ಇಲ್ಲಿ ಮದುವೆ ಮಾಡ್ಕೊಂಡಿರ್ತಕ್ಕಂಥ ಎಲ್ರಿಗೂ ಕೂಡ ವರ್ಷದೊಳಗಡೆ ಮಕ್ಕಳಾಗಿದೆ. ಅದರಲ್ಲೂ ವಿಶೇಷವಾಗಿ ಗಂಡು ಮಕ್ಕಳಾಗಿರ್ತಕ್ಕಂಥದ್ದು ಇಲ್ಲಿಂದ ಮತ್ತೊಂದು ವಿಶೇಷ.
ಮೈಸೂರು ಜಿಲ್ಲೆ ಎಷ್ಟೆಲ್ಲ ಬಂದರು ಚಿಕ್ಕಣ್ಣ ನಿನ್ನ ಹೊಲ್ದಾಗ ನೀರಿಲ್ಲ ನೀರಿಲ್ಲ ಅಂತ ಹೋಗೋರು. ಇಲ್ಲಿ ಬಂದು ಹೋಗಿ ನಾನು ಪೂಜೆ ಮಾಡಿಸ್ಕೊಂಡು ಹೋದ ಬಂದ ಮ್ಯಾಕೆ ನನಗೆ ಆನಂದವಾದ ನೀರಾಯಿತು. 350 ಅಡಿಗೆ ಲಾರ್ಯಾರು ನಾವು ಜಗಳ ಮಾಡ್ಕೊಬಿಟ್ವಿ, ಅಷ್ಟೊಂದು ನೀರಾಯಿತು. ಅಷ್ಟೊಂದು ಪವರ್ಫುಲ್ಲು ಆಂಜನೇಯ ಸ್ವಾಮಿ ಇದು.
ಆಂಜನೇಯನ ಗುರು ಸೂರ್ಯ, ಅಂದರೆ ಗುರು ಶಿಷ್ಯರಿರ್ತಕ್ಕಂತಹ ಏಕೈಕ ದೇವಸ್ಥಾನ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಾಲಯ.
ನಡುವಲ್ ಮಗಂಗೆ ಇಲ್ಲೇ ಮದುವೆ ಮಾಡಿಸೀವಿ. ಎರಡು ಗಂಡು ಮಕ್ಕಳಾಗಿವೆ. ಹೆಸ್ರು ಈಯಪ್ಪಂದು ಹೆಸ್ರು ಇಕ್ಕಿದ್ದೀವಿ.
ಅಸಿಸ್ಟೆಂಟ್ ಪ್ರೊಫೆಸರಾಗಿ ಕಾಲ್ ಮಾಡಿ ಅಪಾಯಿಂಟು ಆಗೈತೆ.
ಆಂಜನೇಯ ಸೀತೆಯನ್ನು ಹುಡುಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ಆಂಜನೇಯನಿಗೆ ಶ್ರೇಷ್ಠ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ.
రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. అంజని పుత్ర పవన సుత నామ, శంకర సువన కేసరి నందన, రామదూత తులిత బలధామ, మహావీర విక్రమ హనుమ.
ಇದು ಗುಟ್ಟೆ ಗಣಪತಿ ಅಂತ ಬಿಟ್ಟಂತೇಳಿ ಇದು ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿಗೆ ಬಂದಂತಹ ಎಲ್ಲ ಭಕ್ತರು ಕೂಡ ಮೊದಲಿಗೆ ಗುಟ್ಟೆ ಗಣಪತಿ ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಸೂರ್ಯಾಂಜನೇಯ ದೇವಸ್ಥಾನದ ದರ್ಶನ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಹಿಂದೂಗಳು ನಾವು ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲು ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಹಿಂದೂ ಸಂಪ್ರದಾಯದಲ್ಲಿ ಇದೆ. ಈ ಗುಟ್ಟೆಯ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಉದ್ದೇಶ ಆಧ್ಯಾತ್ಮಿಕವಾಗಿ ಮತ್ತು ಪ್ರಾಕೃತಿಕವಾಗಿ ಕೂಡ ಇಲ್ಲಿ ವಾಸ್ತು ಪ್ರಕಾರ ಇದಿದೆ. ಸೂರ್ಯಾಂಜನೇಯ ಸ್ವಾಮಿಯ ಅಂದರೆ ನೈಋತ್ಯ ಮೂಲೆಗೆ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ನಮ್ಮ ಸ್ವಂತ ಊರು ಇಲ್ಲಿ ಸಿಂಗನಪಾಳ್ಯ ಅಂತ ಬಿಟ್ಟಂತೇಳಿ ನಾವು ಸಿಂಗನಪಾಳ್ಯ ಗ್ರಾಮದಿಂದ ನಾವಿಲ್ಲಿಗೆ ಪೂಜೆ ಮಾಡಲಿಕ್ಕೆ ಬರ್ತಾಯಿದ್ವಿ. ನಮ್ಮ ತಂದೆಯವರು 2012ರಲ್ಲಿ 12ವರೆಗೂ ನಮ್ಮ ತಂದೆಯವರು ಪೂಜೆ ಮಾಡ್ತಾಯಿದ್ರು. ನಮ್ಮ ತಂದೆಯವರ ನಂತರ ನಾವೀಗ ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ನಾವು ಆಶ್ರಮದಲ್ಲಿ, ಸೂರ್ಯಪುರ ಆಶ್ರಮದಲ್ಲಿಯೇ ನಾವು ನಮ್ಮ ತಾಯಿಯವರು ಇಲ್ಲೇ ಉಳ್ಕೊಂಡಿದ್ದೀವಿ. ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥ ಏಕೈಕ ದೇವಾಲಯ. ಆಂಜನೇಯನ ಗುರು ಸೂರ್ಯ, ಅಂದರೆ ಗುರು ಶಿಷ್ಯರಿರ್ತಕ್ಕಂತಹ ಏಕೈಕ ದೇವಸ್ಥಾನ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಾಲಯ. ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಎಲ್ಲ ನೀವು ಯಾವುದೇ ಹಿಂದೂ ದೇವಸ್ಥಾನಗಳಿಗೆ ಹೋದರೆ ಎಲ್ಲ ದೇವಸ್ಥಾನದ ಬಾಗಿಲುಗಳು ಪೂರ್ವಕ್ಕಿರ್ತವೆ, ಆದರೆ ಆಂಜನೇಯ ದೇವಸ್ಥಾನದ ಬಾಗಿಲುಗಳು ದಕ್ಷಿಣಕ್ಕಿರ್ತವೆ. ಆದರೆ ಆಂಜನೇಯ ದೇವಸ್ಥಾನದ ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾಗಿರೋದು, ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರಬೇಕು. ಯಾಕೆ ಅಂತಂದರೆ ಆಂಜನೇಯ ಸೀತೆಯನ್ನು ಹುಡುಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ಆಂಜನೇಯನಿಗೆ ಶ್ರೇಷ್ಠ ದಿಕ್ಕು ದಕ್ಷಿಣ ದಿಕ್ಕು. ಹೀಗಾಗಿ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಇದು ಸೂರ್ಯಾಂಜನೇಯ ಆದ್ದರಿಂದ ಸೂರ್ಯನ ದಿಕ್ಕು ಬಂದು ಪೂರ್ವ, ಹೀಗಾಗಿ ಪೂರ್ವಕ್ಕೆ ಬಾಗಿಲಿದೆ, ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ.
ಇಲ್ಲಿ ಆರೋಗ್ಯಂ ಭಾಸ್ಕರಾದಿತ್ಯೇತ ಅಂತ ಕರಿತೀವಿ. ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ, ಕಣ್ಣಿಗೆ ಕಾರಕ ಸೂರ್ಯ, ಹೃದಯಕ್ಕೆ ಕಾರಕ ಸೂರ್ಯ. ಅದೇ ರೀತಿಯಲ್ಲಿ ನಮ್ಮ ವ್ಯಾಪಾರ, ವ್ಯವಹಾರ, ಕೋರ್ಟು, ಕೇಸು ಯಾವುದೇ ರೀತಿಯಲ್ಲಿ ನಾವು ಜಯ ಗಳಿಸಬೇಕು ಅಂತಂದರೆ ನಾವು ಸೂರ್ಯನನ್ನು ಆರಾಧನೆ ಮಾಡಬೇಕು, ಆದಿತ್ಯ ಹೃದಯವನ್ನು ಸ್ತೋತ್ರವನ್ನು ಓದಬೇಕು ಅಂತ ರಾಮಾಯಣದಲ್ಲಿ ಹೇಳಿದ್ದಾರೆ.
ನಾನೇ ಪೂಜೆ ಮಾಡ್ಕೊಂಡು ಹೋದೆ. 9 ದಿವಸ ಆದಮೇಲೆ 10ನೇ ದಿವಸ ಬೋರಿನ ಲಾರಿಗೆ ಅವ್ರಿಗೆ ಹೇಳಿ ಬಂದು ಕೊರೆಸ್ದೆ. ನೀರು 350 ಅಡಿಗೆ ಸಾಕಷ್ಟು ನೀರು ಆಗೋಗ್ಬಿಡ್ತು. ಅದಕ್ಕೆ ಮುಂಚಿತವಾಗಿ ನಮಗೆ ಮೈಸೂರು ಜಲ ಎಷ್ಟೆಲ್ಲ ಬಂದರು ಚಿಕ್ಕಣ್ಣ ನಿನ್ನ ಹೊಲ್ದಾಗ ನೀರಿಲ್ಲ ನೀರಿಲ್ಲ ಅಂತ ಹೋಗೋರು. ಇಲ್ಲಿ ಬಂದು ಹೋಗಿ ನಾನು ಪೂಜೆ ಮಾಡಿಸ್ಕೊಂಡು ಹೋದ ಬಂದ ಮ್ಯಾಕೆ ನನಗೆ ಆನಂದವಾದ ನೀರಾಯಿತು. 350 ಅಡಿಗೆ ಲಾರ್ಯಾರು ನಾವು ಜಗಳ ಮಾಡ್ಕೊಬಿಟ್ವಿ, ಅಷ್ಟೊಂದು ನೀರಾಯಿತು. ಅಷ್ಟೊಂದು ಪವರ್ಫುಲ್ಲು ಆಂಜನೇಯ ಸ್ವಾಮಿ ಇದು. ಅಲ್ಲಿಂದ ಈಚೆ ಕಡೆಗೆ ನಾನು ಅಲ್ಲಿಂದ ಆದಮೇಲೆ ಅಲ್ಲಿಂದ ಬೆಳೆದಂಥ ದವಸ ಧಾನ್ಯಗಳು, ಹೂವು, ಒಂದು ಹಣ್ಣು ಕಾಯಿ ಎಲ್ಲನೂ ಇಲ್ಲೇ ಸೂರ್ಯಪುರದ ಒಂದು ಆಶ್ರಮ ಮಠ ಐತೆ, ಆ ಮಠಕ್ಕೆ ಕೊಡ್ತಾಯಿರ್ತೀವಿ. ನಮಗೆ ಇದರಲ್ಲಿ ತಿಂಗಳ ಒಂದು ಸತಿ, ವರ್ಷಕ್ಕೊಂದು ಸತಿ ನಾನು ಅಭಿಷೇಕ ಮಾಡಿಸ್ತೀನಿ. ತಿಂಗಳ ಒಂದು ಸತಿ ಬಂದುಬಿಟ್ಟು ನಾನು ಹೂವು ಕಾಯಿ ಎಲ್ಲ ಕೊಟ್ಟು ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಬಂದು ಹೋದ್ಮೇಕೆ ನನಗೆ ಭಾಳ ಚೆನ್ನಾಗೈತೆ, ಭಾಳ ಅನುಕೂಲನೂ ಆಗೈತಿ ಸರ್. ನನಗೆ ಕೇವಲ 9 ದಿವಸದಲ್ಲಿ ಸರ್, ಕೇವಲ 9 ದಿವಸದಲ್ಲಿ ನನಗೆಲ್ಲ ಅನುಕೂಲನೂ ಆಗೋಗ್ಬಿಡ್ತು. ನೀರಾಯಿತು ಅಂದರೆ ಇಡೀ ಇತಿಹಾಸ, ನನ್ನ ಇತಿಹಾಸ ಬದಲಾಯಿಸಿದೆ ಆಂಜನೇಯ ಸ್ವಾಮಿ. ನನಗೆ ನೀರು ಆಯಿತು, ಅಲ್ಲಿಂದ ಆಚೆ ಕಡೆ ನೀರಾದ್ಮೇಲೆ ನಾವು ಶ್ರಮಪಟ್ಟು ಬೆಳೆದ್ವಿ. ಈಗ ನಾನು ಇಲ್ಲಿ ಬಂದ ಮ್ಯಾಕೆ ಒಂದು 2000 ಅಡಿಕೆ ಗಿಡ ಮಾಡಿದ್ದೀನಿ, ಒಂದು 400 ತೆಂಗು ಮಾಡಿದ್ದೀನಿ, 1 ಎಕರೆ ಗುಲಾಬಿ ತೋಟ ಮಾಡಿದ್ದೀನಿ. ಎಲ್ಲನೂ ಈ ಆಂಜನೇಯ ಸ್ವಾಮಿ ದಯದಿಂದಲೇ ನಾನು ಇಷ್ಟು ಮುಂದೆ ಬೆಳೆಸ್ಕೊಂಡು ಹೋಗ್ತಾ ಇರೋದು ನನ್ನ ಆಂಜನೇಯ ಸ್ವಾಮಿನೇ ಸರ್. ಇಲ್ಲಿ
ಅಭಿವೃದ್ಧಿ ಅಂತೂ ಖಂಡಿತ ನಾವು ಕಾಣ್ತಾ ಇದ್ದೀವಿ. ಪರಮಾತ್ಮನ ಆಶೀರ್ವಾದದಲ್ಲಿ ಚೆನ್ನಾಗಿ ನಡೀತಾ ಇದೆ ಸರ್. ಹುಡುಗರು ಹೇಳಿದ ಮೊದಲು ಕೇಳ್ತಿರಲಿಲ್ಲ, ಈಗ ಮಾತು ಕೇಳ್ತಾರೆ. ಕೆಲಸಗಳು ಮೇಲಿಂದ ಮೇಲೆ ಬರುತ್ತೆ, ಏನು ತೊಂದರೆ ಆಗ್ತಾಯಿಲ್ಲ.
ಬೆಂಗಳೂರಾಗೆ ಒಂದು ಸ್ವಲ್ಪ ಜಾಗನೂ ಮಾಡಿ ಮನೆಯೂ ಕಟ್ಸಿದ್ದೀನಿ. ಹಾಗೆಯೇ ಇಲ್ಲಿ ನಾವು ಇಲ್ಲಿ ತಿಂಗ್ಳಿಗೆ ಒಂದೊಂದು ಸತಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಕಂಪಲ್ಸರಿ ಹೋಗ್ತೀವಿ, ನಾನು ನಮ್ಮ ಮನೆಯವ್ರು ಇಬ್ಬರೂ. ಅವರು ಇತ್ತೀಚಿನ ದಿನಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರಾಗಿ ಕಾಲ್ ಮಾಡಿ ಅಪಾಯಿಂಟು ಆಗೈತೆ. ಅವ್ರದ್ದು ಇವಾಗ ಒಂದು ಸ್ವಲ್ಪ ಏನೋ ಕೆಲಸ ಕೇಸ್ ನಡೀತಾ ಇದೆ, ಅದೊಂದು ಸ್ವಲ್ಪ ಕ್ಲಿಯರ್ ಆದಮೇಲೆ ಅವ್ರದ್ದು ಅಪಾಯಿಂಟು ಆಗೈತೆ ಸರ್. ಇವಾಗ ಆರ್ಥಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಚೆನ್ನಾಗಿದ್ದೀವಿ. ಹೌದು ಸರ್, ಇಲ್ಲಿ ಬರೋರು ಎಂಜಾಯ್ ಮಾಡ್ಬೋದು. ಇಲ್ಲಿ ನೋಡೋ ಅಂಥ ಪ್ಲೇಸ್ಗಳು ತುಂಬ ಚೆನ್ನಾಗಿದೆ. ಇಲ್ಲಿ ಮ್ಯಾಗ್ ಗುಡ್ಡೆ ಗಣಪತಿ ಅನ್ನೋ ಒಂದು ದೇವಸ್ಥಾನನೂ ಐತೆ ಅಲ್ಲಿ. ಅಲ್ಲಿಗೋಗಿ ನೋಡಿರಿ, ಇಲ್ಲಿ ಒಳ್ಳೆ ಮನೋಹರವಾಗಿ ಕಾಣಿಸ್ತೈತೆ. ಇಲ್ಲೆಲ್ಲ ಪ್ಲೇಸ್ಗಳೆಲ್ಲನ ಚೆನ್ನಾಗಿರ್ತದೆ ಸರ್.
ನಮಗೆ ಹೊಲಗಳು, ಕೋರ್ಟುಗಳು, ಮಕ್ಳುಗಳು ಎಲ್ಲ ಚೆನ್ನಾಗಿ ಇದಾಗಿದ್ದಾರೆ. ಗಂಡು ಮಕ್ಕಳು ಆದವು. ಇಲ್ಲಿಗೆ ಬಂದು ಇಲ್ಲೇ ಮದುವೆ ಮಾಡ್ಸೀವಿ. ದೊಡ್ಡ ನಡುವಲ್ ಮಗಂಗೆ ಇಲ್ಲೇ ಮದುವೆ ಮಾಡ್ಸೀವಿ. ಎರಡು ಗಂಡು ಮಕ್ಕಳಾಗಿವೆ. ಹೆಸ್ರು ಅಯ್ಯಪ್ಪಂದು ಹೆಸ್ರು ಇಕ್ಕಿದ್ದೀವಿ. ಚೆನ್ನಾಗಿ ಇಲ್ಲಿ ತಿರ್ಗಾ ನಮ್ಮ ಸಂಬಂಧದಾಗೇ 3-4 ಮದುವೆಗಳು ಮಾಡೀವಿ. ಅವ್ರಿಗೂ ಎಲ್ಲ ಚೆನ್ನಾಗವ್ರೆ, ಎಲ್ಲ ಬೆಂಗ್ಳೂರು ಕಡೆ ಅವರೇ, ಎಲ್ಲ ಚೆನ್ನಾಗಿ ಕೆಲ್ಸಗಳಾಗವ್ರೆ. ಮಕ್ಳುಗಳೆಲ್ಲ ಗಂಡು ಮಕ್ಕಳೇ ಆಗಿವೆ. ಇಲ್ಲಿ ಮದುವೆ ಮಾಡಿದವ್ರಿಗೆ ಎಲ್ಲರಿಗೂ ಗಂಡು ಮಕ್ಕಳೇ ಆಗಿದ್ದಾವೆ. ಎಲ್ಲ ನಮ್ಮ ಸಂಬಂಧಗಳಿಗೆ ಮಸ್ತಾಗಿ ಮಾಡಿಸಿದ್ದೀವಿ.
ಈ ದೇವಸ್ಥಾನದಲ್ಲೇ ಮದುವೆ ಮಾಡಿಸಿದ್ದೀವಿ ಎಲ್ಲ. ಮಕ್ಕಳು ಆಗುತ್ತವೆ, ಮದುವೆನೂ ಆಗುತ್ತದೆ, ಒಳ್ಳೆಯದು ಆಗ್ತತೆ, ಕೆಲಸಗಳು ಸಿಗ್ತವೆ, ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ.
ಬೋರ್ ಹಾಕ್ಸ್ಬೇಕು ಅಂತೇಳಿ ಒಂದು ತೀರ್ಮಾನ ಹಾಕ್ಕೊಂಡು ನಮ್ಮ ಮಗ ನಾನು ಬಂದ್ವಿ. ಬಂದಾಗ ಅಂದ್ಕೊಂಡೋಗಿ ಬೋರ್ ಹಾಕ್ಸಿದ್ವಿ. ಒಂದು ವಾರದೊಳಗಡೆ ನೀರು ಚೆನ್ನಾಗಾಯಿತು. ಅಲ್ಲಿಂದ ಈಚೆಗೆ ಪ್ರತಿ ವರ್ಷ ನಾವು ಇಲ್ಲಿ ಬಂದು ಒಬ್ಬಟ್ಟು ಊಟ ಮಾಡಿಸಿ ನಾಲ್ಕಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ ಹೋಗ್ತಾಯಿದ್ದೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ.
ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂತಂದರೆ, ರಾಮ ರಾವಣರ ಇಬ್ಬರು ಯುದ್ಧ ನಡೀತಾ ಇರಬೇಕಾದ್ರೆ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ಆಗ ಅಗಸ್ತ್ಯ ಋಷಿಗಳು ರಾಮನಿಗೆ ಬಂದು, ಆಗ ಅಗಸ್ತ್ಯ ಋಷಿಗಳು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂತಹ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ಬಿಟ್ಟಂತೇಳಿ ರಾಮಾಯಣದಲ್ಲಿದೆ. ಹೀಗಾಗಿ ನಮಗೆ ಯಾವುದೇ ರೀತಿಯಲ್ಲಿ ವ್ಯಾಪಾರ ವ್ಯವಹಾರ ಯಾವುದೇ ರೀತಿಯಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು, ಜಯವನ್ನು ಗಳಿಸಬೇಕು, ಸಕ್ಸಸ್ ಆಗಬೇಕು ಅಂತಂದರೆ ನಾವು ಸೂರ್ಯನನ್ನು ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ ನಮಗೆ ರಾಮಾಯಣದಲ್ಲಿ. ಹೀಗಾಗಿ ಸೂರ್ಯ ಮತ್ತು ಆಂಜನೇಯ ಎರಡೂ ಇರ್ತಕ್ಕಂಥ ಏಕೈಕ ದೇವಾಲಯ ಇದ್ದಿದ್ದು. ಪ್ರತಿ ವರ್ಷ ರಥಸಪ್ತಮಿ ದಿನ, ಅಂದರೆ ಸೂರ್ಯ ಹುಟ್ಟಿದ ದಿನ ಇಲ್ಲಿ ರಥೋತ್ಸವ ನಡೀತೈತಿ. ಮತ್ತು ಇದು ಹೊಸ ಮನೆಗಳ ಗೃಹಪ್ರವೇಶ ಮತ್ತು ಯಾವುದೇ ರೀತಿಯ ನಾಮಕರಣ ಇಂತಹ ಸಂದರ್ಭಗಳಲ್ಲಿ ಈ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಹರಕೆ ಮಾಡ್ಕೊಳ್ತಕ್ಕಂಥವರು 48 ಸಲ ಸ್ವಾಮಿ ಹೆಸರನ್ನು ಬರೆದುಬಿಟ್ಟು ಅದಕ್ಕೆ ದಕ್ಷಿಣೆಯನ್ನು ಇಟ್ಟು ಅದಕ್ಕೆ ಅರಿಶಿನ ಹಚ್ಬಿಟ್ಟು ಉಂಡಿಗೆ ಹಾಕ್ತಾ ಇರ್ತಾರೆ. ಉಂಡಿಗೆ ಹಾಕಿದ್ದಾದಮೇಲೆ ಎರಡೆರಡು ಎಳ್ಳುಬತ್ತಿಗಳನ್ನು ಇಲ್ಲಿ ಹಚ್ಚುತ್ತಾರೆ. ಹಚ್ಬಿಟ್ಟು ಹೋದ, ಏಕೆಂದರೆ ನಾವು ನಂಬಿಕೆಯೇ ದೇವರು ಅಂತ ಬಿಟ್ಟು ಅಂತೇಳಿ ಕರಿತಿರ್ತೀವಿ, ಅಂದರೆ ಬಿಲೀವ್ is god ಅಂತ ಬಿಟ್ಟು ಅಂತೇಳಿ. ಅವರು ಎಷ್ಟು ನಂಬಿಕೆ ಇಟ್ಕೊಂಡಿರ್ತಾರೆ ಸೂರ್ಯಾಂಜನೇಯನ ಬಗ್ಗೆ, ಅಷ್ಟು ಬೇಗ ಅವರ ಕೆಲಸಗಳು ಆಗ್ತಾ ಇರ್ತವೆ. ಕೆಲವರಿಗೆ 48 ಗಂಟೆಗಳಲ್ಲಾಗಿದೆ, ಕೆಲವರಿಗೆ 48 ದಿನಗಳಲ್ಲಾಗತ್ತೆ. ಅಂದರೆ ಅಷ್ಟು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಸೂರ್ಯಾಂಜನೇಯ ಸ್ವಾಮಿ ಫಲಗಳನ್ನು ಕೊಡ್ತಾ ಇರ್ತಾನೆ. ಇಲ್ಲಿ ಹರಕೆ ಮಾಡ್ಕೊಳ್ತಕ್ಕಂಥವ್ರು ಮುಡಿ ಕೊಡ್ತಾ ಇರ್ತಾರೆ, ಅಂದರೆ ಮಂಡೆ ಕೊಡ್ತಾ ಇರ್ತಾರೆ, ಮತ್ತು ತುಲಾಭಾರ ಮಾಡಿಸ್ತಾ ಇರ್ತಾರೆ. ಮತ್ತು ಅದೇ ರೀತಿಯಲ್ಲಿ ಅನ್ನದಾನವನ್ನು ವರ್ಷಕ್ಕೊಂದ್ಸಲ ಕೆಲವರು ಅನ್ನದಾನವನ್ನು ಮಾಡಿಸ್ತಾ ಇರ್ತಾರೆ. ಅಂದರೆ ಹರಕೆ ಮಾಡ್ಕೊಳ್ಳೋದ್ರು ಪ್ರತಿ ವರ್ಷ ನಾವು ಅನ್ನದಾನವನ್ನು ಮಾಡ್ತೀವಿ, ಅಥವಾ ನಾವೇನಾದರೂ ಸೇವೆಗಳನ್ನು ಮಾಡ್ತೀವಿ, ಮತ್ತು ಪ್ರತಿ ವರ್ಷ ವಿಶೇಷ ಪೂಜೆಗಳನ್ನು ಮಾಡಿಸ್ತೀವಿ, ಮತ್ತು ಹುಟ್ಟಿದಬ್ಬದ ದಿನಗಳನ್ನು ಪೂಜೆಗಳನ್ನು ವಿಶೇಷ ಪೂಜೆಗಳನ್ನು ಮಾಡಿಸ್ತೀವಿ, ಮತ್ತು ಅದೇ ರೀತಿ ಹುಟ್ಟಿದಬ್ಬದ ದಿನ ಅನ್ನದಾನವನ್ನು ಮಾಡಿಸ್ತೀವಿ. ಈಗ ಈ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಹರಕೆಗಳನ್ನು ಮಾಡ್ಕೊಂಡು ಹೋಗಿರ್ತಾರೆ. ಹರಕೆ ಈಡೇರಿದ್ದಾದ್ಮೇಲೆ ಬಂದು ಹರಕೆಗಳನ್ನು ತೀರಿಸ್ತಾ ಇರ್ತಾರೆ. ಇಲ್ಲಿ ಕೋಳಾಲ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ ಇದೆ. ಇಲ್ಲಿಗೆ ಬರ್ತಕ್ಕಂಥವರು ಬೆಂಗಳೂರಿನಿಂದ ತುಮಕೂರು ರಸ್ತೆಯಲ್ಲಿ ಹೊರಟ್ರೆ ದಾಬಸ್ಪೇಟೆ ಅಂತ ಸಿಗುತ್ತದೆ. ದಾಬಸ್ಪೇಟೆಯಿಂದ ಬಲಕ್ಕೆ ತಿರುಗಿ 12 ಕಿಲೋಮೀಟ್ರ್ ಬಂದರೆ ಊರ್ಡಿಗೆರೆ ಅಂತ ಬಿಟ್ಟ ಅಂತೇಳಿ ಸಿಗುತ್ತದೆ. ಆ ಊಡಿಗೆರೆಯಿಂದ ಮತ್ತೆ ಬಲಕ್ಕೆ ತಿರುಗಿ ಕೋಳಾಲ ಕ್ರಾಸ್ ಮುಖಾಂತರವಾಗಿ ಬಂದರೆ ಇಲ್ಲಿ ತಿಮ್ಸಂದ್ರದಲ್ಲಿ ಎಡಭಾಗದಲ್ಲಿ ತಿರುಗಿಕೊಂಡು 1 ಕಿಲೋಮೀಟ್ರು ಜಲ್ಲಿ ರಸ್ತೆ ಅಂದರೆ ಮಣ್ಣಿನ ರಸ್ತೆಯಲ್ಲಿ ಬಂದರೆ ಇಲ್ಲಿ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಾಲಯ ಸಿಗುತ್ತದೆ.
ಇಲ್ಲಿ ದೇವಾಲಯದಲ್ಲಿ ಸೂರ್ಯಪುರ ಆಶ್ರಮದಲ್ಲಿ ಪ್ರತಿನಿತ್ಯ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ, ಊಟದ ವ್ಯವಸ್ಥೆ ಇರ್ತದೆ. ಇಲ್ಲಿ ಊಟದ ಸಮಯಕ್ಕೆ ಊಟಕ್ಕೆ ಯಾವುದೇ ಸಮಯ ನಿಗದಿ ಇಲ್ಲ. ಅವರು ಭಕ್ತರು ಯಾವಾಗಲೇ ಬಂದರೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಭಕ್ತರು ಉಳ್ಕೊಳ್ಲಿಕ್ಕೆ ರೂಮ್ಗಳು ಕೂಡ ಸಿಗ್ತಿರ್ತವೆ. ಇಲ್ಲಿ ಯಾವುದಕ್ಕೂ ಕೂಡ ಹಣವನ್ನು ಫಿಕ್ಸ್ ಮಾಡಿಲ್ಲ, ಇಲ್ಲಿ ದರವನ್ನು ಚಾರ್ಜನ್ನು ಫಿಕ್ಸ್ ಮಾಡಿಲ್ಲ. ಭಕ್ತರಿಗೆ ಏನನ್ಸುತ್ತೋ ಅದನ್ನು ಇಲ್ಲಿ ಕೊಟ್ಟು ಹೋಗ್ತಕ್ಕಂಥದ್ದು ಇಲ್ಲಿ ಪದ್ಧತಿ ಇದೆ. ಇಲ್ಲಿ ಇದಿರದೇ ಒಂದು ಪ್ರಶಾಂತ ಪರಿಸರದಲ್ಲಿ ಇರೋದ್ರಿಂದ ಇಲ್ಲಿ ನೆಮ್ಮದಿಯನ್ನು ಯಾರು ಕಳ್ಕೊಂಡಿದ್ದಾರೆ, ಯಾರಿಗೆ ಜೀವನದಲ್ಲಿ ನೆಮ್ಮದಿ ಸಿಗ್ತಾ ಇಲ್ಲ, ಜೀವನದಲ್ಲಿ ದುಃಖ ಪಟ್ಕೊಂಡಿರ್ತಾರೆ, ಅವರೆಲ್ಲರೂ ಕೂಡ ಬಂದಿಲ್ಲಿ ಒಂದು ಪ್ರಶಾಂತ ಪರಿಸರಕ್ಕೆ ಇಲ್ಲಿ ಬಂದ ತಕ್ಷಣ ಅವರಿಗೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇರ್ತದೆ, ಒಂದು ಧನಾತ್ಮಕ ಶಕ್ತಿ ಬರುತ್ತೆ ಅವರಿಗೆ. ಅವ್ರಿಗೆ ಆಗಲೇ ಬಂದ ತಕ್ಷಣ ಬಂದವರೆಲ್ಲರೂ ಕೂಡ ಭಕ್ತರುಗಳು ಹೇಳ್ತಾ ಇರ್ತಾರೆ, ನನಗೆ ಇಲ್ಲಿ ಬಂದ ತಕ್ಷಣ ಒಂದು ರೀತಿಯಲ್ಲಿ ಮನಸ್ಸಿಗೆ ಸಮಾಧಾನ ಆಯಿತು, ನನಗೊಂದು ರೀತಿ ಮನಸ್ಸಿಗೆ ಉಲ್ಲಾಸ ಆಯಿತು ಅಂತ ಬಟ್ ಅಂತೇಳಿ ಹೇಳ್ತಾ ಇರ್ತಾರೆ. ಯಾಕೆ ಅಂತಂದರೆ ಇಲ್ಲಿನ ಒಂದು ಪ್ರಶಾಂತ ಪರಿಸರನೇ ಆ ರೀತಿಯಲ್ಲಿ ಇದಾಗ್ತಾ ಇದ್ದಿದ್ದು ಅವರಿಗೆ. ಇಲ್ಲಿರೋದೇ ನೆಮ್ಮದಿಗೋಸ್ಕರನೇ. ಯಾಕೆ ಅಂತಂದರೆ ಇಲ್ಲಿ ಯಾವುದೇ ಕಮರ್ಷಿಯಲ್ ಅಲ್ಲ ಇದು. ಇಲ್ಲಿ ಯಾವುದೇ ಭಕ್ತರಿಗೆ ಇಲ್ಲಿ ಯಾವುದೇ ರೀತಿಯ ಹಣವನ್ನು ಇಲ್ಲಿ ಏನಕ್ಕೂ ಕೂಡ ಫಿಕ್ಸ್ ಮಾಡಿಲ್ಲ, ಏನಕ್ಕೂ ಕೂಡ ಕೇಳೋದಿಲ್ಲ. ಯಾವುದೇ ಹಣವನ್ನು ಕೊಟ್ಟರೆ ನಮ್ಮ ದೇವಸ್ಥಾನದ ಒಂದು ಇದೇನಂತಂದರೆ ಯಾವುದನ್ನು ಕೊಟ್ಟರು ಬೇಡ ಅನ್ನಲ್ಲ, ಕೊಡದಿದ್ದನ್ನು ಯಾರನ್ನೂ ಕೂಡ ಕೊಡ್ರಿ ಅಂತ ಏನನ್ನೂ ಕೂಡ ಕೇಳೋದಿಲ್ಲ. ಇಲ್ಲಿ ಎಲ್ಲ ಭಕ್ತರಿಗೂ ಕೂಡ ಉಚಿತವಾಗಿ ಕೇಸರಿ ದಾರವನ್ನು ಕೊಡ್ತಾ ಇರ್ತೀವಿ. ಮತ್ತು ಅದೇ ರೀತಿಯಲ್ಲಿ ಇಲ್ಲಿ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಉಚಿತವಾಗಿ ದೇವರ ಫೋಟೋಗಳನ್ನು ಕೂಡ ನೀಡ್ತಾ ಇರ್ತೀವಿ. ಎಡಕ್ಕೆ ಬಲಗೈಗೆ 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 ಯಾವತ್ತೂ.
ಇದು ಕಟ್ಟೋದು ಏನು ಸರ್ ಇದು?
ಪೂಜೆ ಮಾಡಿ.
ಅಂದರೆ ಇದು ಕೇಸರಿ ದಾರ ಕೊಡ್ತಕ್ಕಂಥದ್ದು, ಇದು ಹಿಂದುತ್ವದ ಸಂಕೇತ. ಮತ್ತು ರಕ್ತ ಸಂಚಾರ ಕೂಡ ಚೆನ್ನಾಗಾಗ್ತಾ ಇರ್ತದೆ. ಇದು ಧನಾತ್ಮಕ ಶಕ್ತಿಯನ್ನು ಕೊಡ್ತಾ ಇರ್ತದೆ.
ಎಲ್ಲ ಥರದ ಭಕ್ತಾದಿಗಳು ಬರ್ತಾ ಇರ್ತಾರೆ ಸರ್ ಇಲ್ಲಿ?
ಎಲ್ಲ ರೀತಿಯಿಂದ ಭಕ್ತಾದಿಗಳು ಬರ್ತಾ ಇರ್ತಾರೆ. ಅಂದರೆ ಎಲ್ಲ ಹಿಂದೂಗಳು, ಜೈನರು ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಆದರೆ ಇಲ್ಲಿ ಮೊದಲಿನಿಂದಲೂ ಕೂಡ ಗೋಪ್ರೇಮಿಗಳಿಗೆ ಆದ್ಯತೆಯನ್ನು ಇಲ್ಲಿನ ಇತಿಹಾಸ ಮತ್ತು ಸಂಸ್ಕೃತಿ ಸಂಪ್ರದಾಯದ ಪ್ರಕಾರನ ಇಲ್ಲಿ ಗೋಪ್ರೇಮಿಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ.